ಬೇಸರ ಮಾಡಿಕೊಳ್ಳದೆ ಹಸನ ಮಾಡಿದ ಕಾಳನ್ನಾದರೂ ಹಾಕಮ್ಮ. ಹಕ್ಕಿ ಪಕ್ಷಿಗಳಂತೆ ತಿಂದು ನೀರನ್ನಾದರೂ ಕುಡಿಯುತ್ತೇನೆ.
ಏನೂ ಇಲ್ಲ ನಡೆಯಪ್ಪ, ನಿಮ್ಮಂಥವರು ಸಾವಿರಕ ಬಂದೇ ಬರುತ್ತಾರೆ. ಬಂದವರಿಗೆ ನೀಡಿಕೋತ ಕುಂತರೆ ನಾವು ಉಪವಾಸ ಬೀಳಬೇಕಾಗುತ್ತದೆ. ಮುಂದಿನ ಮನೆಗೆ ಹೋಗಪ್ಪ.
ಈ ಕರಿ ತಲೆ ಮಾನವರಿಗೆ ಯಾವ ಕಾಲಕ್ಕೂ ಬುದ್ಧಿ ಬರುವುದಿಲ್ಲ. ಹೋಗುತ್ತೇನೆ. ಹೋಗುವುದರ ಮುಂಚೆ ಭಂಡಾರ ಚೀಲವನ್ನು ಬಾಗಿಲ ಮೇಲೆ ಇಟ್ಟು ಹೋಗಬೇಕು. ಮಾಧುಲಿಂಗ ಬಂದು ಗುರ್ತ ಹಿಡೀಲಿ, ಆವಾಗ ತಿಳಿಯುವುದು ಭಂಡಾರದ ಮಹಿಮೆ. ಜೈ ಗುರು ಸೋಮಲಿಂಗೇಶ್ವರ.
ಕಣಬಾಯಿ, ಕಣಬಾಯಿ.
ಯಾಕೆ ಪತಿದೇವ?
ಕಣಬಾಯಿ, ಮಾಧುಲಿಂಗ ಇನ್ನೂ ಬರಲಿಲ್ಲವೇನು ಕಣಬಾಯಿ?
ಆ ನನ್ನ ಕಂದ ಮಾಧುಲಿಂಗ ಕಿಲ್ಲಾರಿ ಸಂರಕ್ಷಣೆ ಮಾಡಿಕೊಂಡು ಇಷ್ಟರಲ್ಲಿ ಬರುವನು ರೀ.
ಕಣಬಾಯಿ, ಅಮೋಘ ಸಿದ್ಧ ಕೊಟ್ಟ ವರದಿಂದನು ಮಗನು ಜನಿಸಿ ಬಂದನು. ದಿನ ದಿನಕ್ಕೆ ಬೆಳೆದು ದೊಡ್ಡವನಾದನು. ಮುಂದೆ ಎಷ್ಟಾದರೂ ಮಕ್ಕಳಾಗಬಹುದು. ಮಾಧುಲಿಂಗನನ್ನು ಮಠಕ್ಕೆ ಒಪ್ಪಿಸಿ ಬರೋಣ ಕಣಬಾಯಿ.
ಪತಿದೇವ, ನಮಗೆ ಅವನೊಬ್ಬನೇ ಮಗ ಇದ್ದಾನೆ. ಅವನನ್ನು ಮಠಕ್ಕೆ ಕೊಟ್ಟು ಏನು ಮಾಡುವಿರಿ? ಮುಂದೆ ಹುಟ್ಟಿದ ಮಕ್ಕಳಲ್ಲಿ ಕೊಟ್ಟರಾಯ್ತು, ಸುಮ್ಮನಿರಿ ಸ್ವಾಮಿ.
ಆಗಲಿ ಕಣಬಾಯಿ, ನಿನ್ನ ಇಚ್ಛೆಯಂತೆ ಆಗಲಿ. ನಾಳೆ ಕಾರಣಮೆ ಇದೆ, ನಾನಾದರೂ ಗೂಳಿಗೆ ಸಾಮಗ್ರಿಗಳನ್ನು ತೆಗೆದುಕೊಂಡು ಬರ್ತೇನೆ ಕಣಬಾಯಿ.
ಆಗಲಿ ಸ್ವಾಮಿ. ಕುತಲಿಯ ಜೂಲ, ಬೆಳ್ಳಿಯ ಬರ್ಕೋಲ, ಗೆಜ್ಜೆಯ ಹಣಿಪಟ್ಟು ಮಾಧುಲಿಂಗನ ಗೂಳಿಗೆ ತಗೊಂಡು ಬನ್ನಿ ಸ್ವಾಮಿ.
ಆಗಲಿ ಕಣಬಾಯಿ, ನಾನಾದರೂ ಪೇಟೆಗೆನು ಹೋಗಿ ಬರುತ್ತೇನೆ.
ಬೇಗನೆ ಹೋಗಿ ಬೇಗನೆ ಬರುವಂತವರಾಗು ಪತಿದೇವ. ಹಾ, ಆ ನನ್ನ ಕಂದ ಮಾಧುಲಿಂಗ ಬರುವ ಹೊತ್ತಾಯಿತು. ನಾನು ಅವನಿಗೆ ಬಿಸಿ ಬಿಸಿಯಾಗಿ ಅಡಿಗೆ ಸಿದ್ಧತೆ ಮಾಡಬೇಕು.
ಅವ್ವ, ಅವ್ವ. ಹಾ, ನಮ್ಮ ಮನೆಗೆ ಆ ಮಹಾಯೋಗಿ ಅಮೋಘಸಿದ್ದೇಶ್ವರರು ಬಂದಿರಬೇಕು.
ಆದರೆ ಈ ಭಂಡಾರದ ಗುರುತು. ಅವ್ವ, ಅವ್ವ!
ಬಾ ಮಗು, ಈಗ ಬಂದೇನಪ್ಪ?
ಅಮ್ಮ, ಇಂದು ನಮ್ಮ ಮನೆಗೆ ಯಾರಾದರೂ ಭಿಕ್ಷೆಗೆಂದು ಬಂದಿದ್ದಾರನ್ನಮ್ಮ. ಅವರಿಗೆ ಭಿಕ್ಷೆ ನೀಡಿ ಊಟ ಮಾಡಿಸಿ ಕಳಿಸಿದನಮ್ಮ. ಹೇಳಮ್ಮ, ಹೇಳು.
ಮಗು, ಯಾವನೋ ಒಬ್ಬನು ತಿರುಕನು ಬಂದಿದ್ದನು. ಅವನಿಗೆ ಊಟ ಮಾಡಿಸಲಿಲ್ಲ, ಧಾನ್ಯವನ್ನು ಕೊಡಲಿಲ್ಲ. ನೀನು ಹೇಗೇಕೆ ಮಾಡುವೆಯಪ್ಪ?
ಘಾತವಾಯಿತು ತಾಯಿ, ಘಾತವಾಯಿತು. ಅಮ್ಮ, ನಾನು ಹೋಗುವಾಗ ಏನು ಹೇಳಿ ಹೋಗಿದ್ದೆ ಅಮ್ಮ? ಅಮ್ಮ, ದಾನ ಧರ್ಮದಲ್ಲಿ ಕೈ ತೊಳಿಬೇಕೆಂದು ಹೇಳಿ ಹೋಗಿರಲಿಲ್ಲವೇ? ಹೇಳು ತಾಯಿ, ಹೇಳು.
ಮಗು ಮಾಸಿದೇಶ, ನೀನು ಇದೇ ಭಂಡಾರದಿಂದ ಹುಟ್ಟಿ ಬಂದಿರುವೆಯಪ್ಪ, ಇದೇ ಭಂಡಾರದಿಂದ ಹುಟ್ಟಿ ಹೊಂದಿರುವೆ. ನಾನು ಮೋಸ ಹೋದೆನಪ್ಪ, ಕ್ಷಮಿಸು ನಾನು.
ಅಮ್ಮ, ತಮ್ಮಿಂದ ಈ ಕ್ಷಮೆ ನನಗೇಕಮ್ಮ?
ಮಗು, ತಪ್ಪು ಮಾಡಿದವಳು ನಾನು. ನಾನು ಪಾಪೆಯಾದೆನಪ್ಪ, ಪಾಪೆಯಾದೆನು.
ಆದದ್ದಾಯಿತು ಬಿಡಮ್ಮ. ಅಮ್ಮ, ಅಪ್ಪಾಜಿಯವರು ಎಲ್ಲಿಗೆ ಹೋಗಿದ್ದಾರಮ್ಮ?
ಮಗು, ನಿಮ್ಮ ತಂದೆಯವರು ಪೇಟೆಗೆ ಹೋಗಿ ಬರುತ್ತೇನೆಂದು ಹೇಳಿ ಹೋಗಿದ್ದಾರೆ ಕಂದ.
ಅಮ್ಮ, ನಾಳೆ ಕಾರ ಹುಣ್ಣಿಮೆ ಆದ ಕಾರಣ ನಾನು ಗೂಳಿಗಳನ್ನು ಮೇಯ್ತೊಳೆಯಲು ಹೋಗುತ್ತೇನೆ. ನನ್ನ ಗೂಳಿಗಳಿಗೆ ಸಾಮಾನು ತೆಗೆದುಕೊಂಡು ಬರಲು ಅಪ್ಪಾಜಿಯವರಿಗೆ ಹೇಳಿದ್ದೇನಮ್ಮ?
ಹಾ, ನಿನ್ನ ಗೂಳಿಗೆ ಬೇಕಾಗುವ ಸಾಮಗ್ರಿಗಳನ್ನು ತೆಗೆದುಕೊಂಡು ಬಾ ಅಂತ ಹೇಳಿದ್ದೀರಿ ಕಂದ.
ಹಾಗಾದರೆ ನಾನು ಗೂಳಿಗಳನ್ನು ಮೈ ತೊಳೆದುಕೊಂಡು ಬರಲು ಹೋಗುತ್ತೇನಮ್ಮ. ಅಮ್ಮ, ಹೋಗುವ ಮುಂಚೆ ನಿನಗೊಂದು ವಚನ ಹೇಳುತ್ತೇನೆ. ಅಮ್ಮ, ಪ್ರಪಂಚ ಎಂಬುದು ಬೀಸುವ ಕಲ್ಲು, ಅದರೊಳಗೆ ತಿರುಗುವ ಕಾಳುಗಳೇ ಪರಶಿವನ ವಸ್ತು, ಒಳಗಿರುವ ತಿರುಗೂಟವೇ ಪರಶಿವನ ವಸ್ತು. ಆ ಗೂಟದ ಆಸರೆ ಪಡೆದು ಬಾಳುತ್ತಿರುವ ಕಾಳುಗಳೇ ಜೀವನ ಮುಕ್ತರು ಅಮ್ಮ. ಅಮ್ಮ, ನಮ್ಮ ಮನೆಯ ಕಾಳಿನ ಭಿಕ್ಷೆ ಆ ಅಮೋಘ ಸಿದ್ದೇಶ್ವರರಿಗೆ ತಲುಪಲಿಲ್ಲ. ಇನ್ನು ಮುಂದೆ ಯಾರಾದರೂ ಕೈಬೀಸಿ ಭಿಕ್ಷೆ ಎಂದು ಕೇಳಿದರೆ ಅವರಿಗೆ ಮುಂದೆ ಹೋಗನ್ನಬೇಡ ಅಮ್ಮ. ಅಮ್ಮ, ನಾನಿನ್ನು ಹೋಗಿ ಬರುತ್ತೇನೆ.
ಬೇಗನೆ ಹೋಗಿ ಬೇಗನೆ ಮೈ ತೊಳೆದುಕೊಂಡು ಬಾ ಮಗು.
ಆಗಲಿ ತಾಯಿ.
ಓಂ ನಮೋ ನಮೋ ತಾಯಿ ಗಂಗಾದೇವಿ, ನಿಮ್ಮ ಪುತ್ರನು ಬಂದಿದ್ದಾನೆ ತಾಯಿ, ಪುತ್ರನು ಬಂದಿದ್ದಾನೆ.
ಬಂದೆ ಸಿದ್ದೇಶ, ಬಂದೆ. ಸಿದ್ದೇಶನ ಕೂ, ಶಿವನ ಮಗು ಸಿದ್ದೇಶನ ಕೂಗು ಕೇಳಿದೊಡನೆ ದೇವನ ದೇವತೆಗಳೆಲ್ಲ ದಿಗ್ಗರಿಸಿ ಬರುವರು. ಸಿದ್ದೇಶ, ನನ್ನನ್ನು ಕರೆಸಿದ ಕಾರಣವೇನು?
ತಾಯಿ, ನನ್ನದೊಂದು ಮಾತು ನಡೆಸಿಕೊಡಮ್ಮ, ಮಾತು ನಡೆಸಿಕೊಡು.
ಅದ್ಯಾವ ಮಾತು ಹೇಳು ಸಿದ್ದೇಶ.
ತಾಯಿ, ಸದ್ಯದಲ್ಲೇ ಕದನಾರನೆಂಬ ಗೂಳಿ ಮೈ ತೊಳೆಯಲು ಮಾಸಿದ್ದನು ಬರುವನು. ಅವನನ್ನು ನಿನ್ನ ಮಾಯ ಮಡಿಲಲ್ಲಿ ಮಾಯ ಮಾಡಿಕೋ ತಾಯಿ, ಮಾಯ ಮಾಡಿಕೋ.
ನೋಡು ಸಿದ್ದೇಶ, ಇದೇನು ದೊಡ್ಡ ಕಾರ್ಯ ಅಲ್ಲ, ಅದನ್ನು ನಾನು ನೋಡಿಕೊಳ್ಳುತ್ತೇನೆ. ಈಗಾಗಲೇ ಮಾಸಿದ್ದನು ಬರುವನು, ನಾನು ಮಾಯವಾಗುತ್ತೇನೆ, ನೀನು ಮಾಯವಾಗು ಸಿದ್ದೇಶ.
ಆಗಲಿ ತಾಯಿ, ಓಂ ನಮಃ ಶಿವಾಯ.
ಏ ಸಾವಕಾಶ ಹೇಳಿರು, ಗುಳಿ ಮೇಯ್ತೊಳನು ಇನ್ ಹೊಳ್ಯಾಗ ಇಳೀರಿ ಕೆಳಗ.
ಏ ಮರ ಗುಂಬಾಳತ್ತಪ್ಪ, ಸಾವಕಾಶ ಇಳಿಯ ಮತ್ತ, ಸಾವಕಾಶ ಇಳಿ.
ಹಾ ಹಾ, ಸಾವಕಾಶ ಇಳಿದ್ನ, ನೀನು ಬಾ ನನ್ ಕೂಡ.
ಹಾಂ, ಸಾವಕಾಶ ಇಳಿ, ಸಾವಕಾಶ ಮತ್ತ.
ಸಾವಕಾಶ ಇಳೀರು, ಸಾವಕಾಶ ಇಳೀರಿ ನೀವು.
ಏ ಮರ, ನೀನ ತೊಳಿಪ, ಮೈ ನೀನ ತೊಳಿ.
ಹಾ, ನಾನಾ ತೊಳಿತೀನಿ ಬಾ, ನಾನು ಹಿಂದಿಂದಾರ ಬಾ.
ಹ್ಞೂ, ತೊಳಿ ತೊಳಿ, ಮೈ ತೊಳಿ ಮರ, ನೀನ ತೊಳಿ.
ಹಾ, ತೊಳಿರಿ ತೊಳಿ.
ಅಯ್ಯೋ ಮರ, ಗುಂಬಾಳತ್ತೆ ಏನು ಮತ್ತ.
ಜೈ ಮಾತಾ, ಜೈ ಮಾತಾ, ಜೈ ಮಾತಾ.
ಅಲ್ಲ, ಅವನ ಗಾತದ ಮರ ಮಾಧುಲಿಂಗ ಹೊಳ್ಯಾಗ ಮಾಯ ಅದ. ಗೌಡ್ರ ಮುಂದೆ ಹೋಗಿ ಹೇಳಬೇಕದನ್ನ. ಅಪ್ಪ ಗೌಡ್ರ, ಅಪ್ಪ ಗೌಡ್ರ.
ಯಾಕೋ ತಮ್ಮ ಹೀಗೇಕೆ ಗಾಬರಿಯಿಂದ ಬಂದಿರುವೆ?
ಯಪ್ಪ ಗೌಡ್ರ, ಮಾಧುಲಿಂಗ ಹೊಳ್ಯಾಗ ಮಾಯಾಂಗ ಬಿಟ್ರಿಯಪ್ಪ, ಹೊಳ್ಯಾಗ ಮಾಯಾಂಗ ಬಿಟ್ರಿಯಪ್ಪ.
ಅಯ್ಯೋ ಶಿವ ಶಿವ. ಕಣಬಾಯಿ,
ಯಾಕೆ ಸ್ವಾಮಿ, ಏನಾಯಿತು?
ಕಣಬಾಯಿ, ಮಾಧುಲಿಂಗನು ಹೊಳೆಯಲ್ಲಿ ಮುಳುಗಿದನಂತೆ. ನಾನು ಏನು ಹೇಳಿದೆ? ಮಾಧುಲಿಂಗನನ್ನು ಮಠಕ್ಕೆ ಒಪ್ಪಿಸಿದರೆ ಸ್ವಾರ್ಥಕವಾಗುತ್ತಿತ್ತು.
ಇದಕ್ಕೆಲ್ಲ ನಂದೇ ತಪ್ಪು ಪತಿದೇವ, ನಂದೇ ತಪ್ಪು.
ಆ ಶಿವನು ಏನು ಮಾಡುತ್ತಾನೋ ಮಾಡಲಿ. ರಾತ್ರಿ ಬಹಳವಾಯಿತು, ಮಲಗೋಣ ನಡೆ ಕಣಬಾಯಿ.
ಆಗಲೇ ನಡೆಯಿರಿ ಸ್ವಾಮಿ.
ಈ ಭಕ್ತರು ದುಃಖದಡುವೆಯಲ್ಲಿ ಮಲಗಿದರು. ಇವರಿಗೆ ಮಾಧುಲಿಂಗ ಮಾತನಾಡುವಂತೆ ಮತ್ತು ಕಾಣುವಂತೆ ಮಾಡಬೇಕು. ಇವರಿಗೆ ಮಾಧುಲಿಂಗ ಮಾತನಾಡುವಂತೆ ಕನಸು ಬೀಳಿಸಲೇಬೇಕು. ಓಂ ನಮಃ ಶಿವಾಯ.
ತಾಯಿ, ನೀವು ಮಾಡಿದ ತಪ್ಪನ್ನು ನೀವು ಕಾಡುತ್ತಿದೆ. ನೀರಲ್ಲಿ ಕೈ ತೊಳೆಯುತ್ತಾ ವಿಧಿ ತನ್ನ ಕೈವಾಡವೆಸಗುತ್ತಾ ಮುಂದೆ ನಡೆದಿದೆ. ಕೇಳು ತಾಯಿ, ಕೇಳು. ನಿಮ್ಮ ಮಗನು ನಿಮಗೆ ಕೈವಶವಾಗಬೇಕಾದರೆ ನಾಗರ ಮೆಡವಿನಲ್ಲಿ ಗಂಗಾದೇವಿ ನನ್ನನ್ನು ಮಾಯ ಮಾಡಿರುವಳು. ಆದರೆ ನಾನು ನಿಮ್ಮ ಕೈವಶವಾಗಬೇಕಾದರೆ ಗಂಗೆಯ ದಂಡೆ ಮೇಲೆ ಹೂವಿನ ಹಂದರ ಹಾಕಬೇಕು, ಏಳೂರ ಡೊಳ್ಳಿನ ವಾಲಗ ನಡೆಯಬೇಕು, ಮಾಯಿಗಂಡ ಭಂಡಾರ ಸುರಣಿಯಾಗಬೇಕು. ಈ ರೀತಿ ಮಾಡಿದಾಗ ಗಂಗಾದೇವಿ ಶಾಂತವಾಗುತ್ತಾಳೆ. ಅಂದರೆ ನಿಮ್ಮ ಮಗನು ಕೈವಶವಾಗುವನು. ತಕ್ಷಣವೇ ನನ್ನನ್ನು ಮಾಯದ ಗುಡ್ಡಕ್ಕೆ ಹೋಗಿ ಒಪ್ಪಿಸಿರಿ.
ಈ ನಿನ್ನ ತಾಯಿಯ ಕರುಣ ನಿನಗಿಲ್ಲವೇನಪ್ಪ? ಬಂದು ನಿನ್ನ ತಾಯಿಗೆ ಮುಖವನ್ನು ತೋರು ಮಗು, ಮುಖವನ್ನು ತೋರು.
ಕಣಬಾಯಿ, ಹೀಗೇಕೆ ಹುಚ್ಚರಂತೆ ಅರ್ಚುತ್ತಿರುವೆ? ಹೀಗೆ ಅರ್ಚಾಡಿದರೆ ನಮ್ಮ ಮಗ ಮಾಧುಲಿಂಗ ಬರುವನೇನು ಕಣಬಾಯಿ, ಬರುವನೇನು?
ಇಲ್ಲ ಪತಿದೇವ, ಬರೀ ಕನಸು. ಅದು ಹೇಗೆಂದರೆ, ಕನಸಿನಲ್ಲಿ ಮಾತನಾಡಿದ ಮಾಸಿದ್ದ ಮಾಯವಾಗಿ ಬಿಟ್ಟನು ಪತಿದೇವ, ಮಾಯವಾಗಿ ಬಿಟ್ಟನು. ಗಂಗೆಯ ದಂಡೆಯ ಮೇಲೆ ಹೂವಿನ ಹಂದರವನ್ನು ಹಾಕಿ ವಿಜೃಂಭಣೆಯಿಂದ ಏಳೂರ ವಾಲಗ ನುಡಿಸಿ ಮುಗುಂಡ ಬಂಡಾರ ಸುರುವಣಿಗೆ ಮಾಡಿದರೆ ಆ ಗಂಗಾ ತಾಯಿಗೆ ಶಾಂತಿಯಾಗುತ್ತದೆ ಅಂತೆ ಸ್ವಾಮಿ, ಶಾಂತಿ ಆಗುತ್ತದೆ.
ಕಣಬಾಯಿ,
ಆವಾಗ ನಾನು ನಿನ್ನ ಕೈವಶವಾಗುವೆನೆಂದು ಹೇಳಿದನು ಪತಿದೇವ, ಹೇಳಿದನು.
ಅದು ಅಲ್ಲದೆ ನಾನು ನಿಮ್ಮ ಕೈಗೆ ಸಿಕ್ಕಿದೊಡನೆ ನನ್ನನ್ನು ಮಾಯನ ಗುಡ್ಡಕ್ಕೆ ಒಪ್ಪಿಸಬೇಕೆಂದು ಹೇಳಿದನು ಪತಿದೇವ, ಹೇಳಿದನು.
ಕಣಬಾಯಿ, ನಾನು ಎಷ್ಟು ಹೇಳಿದೆ, ನಾನು ಎಷ್ಟು ಹೇಳಿದರೆ ಕೇಳದೆ ಆ ಮಹಾತ್ಮರ ವಚನಕ್ಕೂ ಯಾವ ಕಿಮ್ಮತ್ತು ಕೊಡದೆ ನಡೆದಿದ್ದರಿಂದ ಎಷ್ಟೆಲ್ಲ ಹೈರಾಣವಾಗಬೇಕಾಯಿತು. ನಡೆ ಕಣಬಾಯಿ, ಆ ಗಂಗಾ ಮಾತೆಗೆ ಶಾಂತಿ ಮಾಡಿ ಹೂವಿನ ಹಂದರವನ್ನು ನೆರವೇರಿಸಿ ಮಾಧುಲಿಂಗನನ್ನು ವಶಪಡಿಸಿಕೊಂಡು ಮಾಯದ ಗುಡ್ಡಕ್ಕೆ ಒಪ್ಪಿಸಿ ಬರೋಣ. ನಡೆ ಕಣಬಾಯಿ, ನಡೆ.
ಆಗಲೇ ನಡೀರಿ ಸ್ವಾಮಿ.
ಮಗ ಮಾಧುಲಿಂಗ ನಾನೇ ನಂದಿಲ್ಲ ಬಾರೋ, ಮಗ ಮಾಧುಲಿಂಗ ನಾನೇ ನಂದಿಲ್ಲ ಬಾರೋ. ನಾನೇ ನಂದಿಲ್ಲ ಬಾರೋ ಎಂದು ನಿನಗ ಆಡಿಲ್ಲ ಗೈರೋ, ನಾನೇ ನಂದಿಲ್ಲ ಬಾರೋ ಎಂದು ನಿನಗ ಆಡಿಲ್ಲ ಗೈರೋ. ಪ್ರೇಮದಿಂದ ಮುಖವನ್ನು ತೋರೋ, ಪ್ರೇಮದಿಂದ ಮುಖವನ್ನು ತೋರೋ, ಹಿಂದೆ ಕಾಗಿದಿ ಇಷ್ಟ ಉಕ್ಕರೋ, ನಾನೇ ನಂದಿಲ್ಲ ಬಾರೋ ಮಗ ಮಾಧುವಲಿಂಗ ನಾನೇ ನಂದಿಲ್ಲ ಬಾರೋ.
ಈ ನಿನ್ನ ತಾಯಿಯನ್ನು ಬಿಟ್ಟು ಹೋಗಿರುವೇನಪ್ಪ?
ಜನಸಿ ಬಂದಿದ್ದಿ ಗೋವಿಂದ ತಾಯಿ ತಂದೆಗೆ ಮಾಡಿದುತ್ತರೋ, ಜನಸಿ ಬಂದಿದ್ದಿ ಗೋವಿಂದ ಪೂರೋ ತಾಯಿ ತಂದೆಗೆ ಮಾಡಿದುತ್ತರೋ. ಕೈತ ನಡೆದು ಏಳೂರು ಕಿಲ್ಲರೋ, ಕೈತ ನಡೆದು ಏಳೂರು ಕಿಲ್ಲರೋ, ಅನಸಿದಿಟ್ಟ ಹೊಸ ಬಂಡರೋ.
ನಡೆ ಕಣಬಾಯಿ, ಮಾಧುಲಿಂಗನನ್ನು ವಶಪಡಿಸಿಕೊಂಡು ಬರೋಣ. ನಡೆ ಕಣಬಾಯಿ.
ಆಗಲೇ ನಡೀರಿ ಸ್ವಾಮಿ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಶರಣು ತಂದೆ, ಶರಣು.
ಶರಣು ತಂದೆ, ಶರಣು.
ಎದ್ದೇಳಿ ಭಕ್ತರೇ.
ಹಲೋ. ಗುರುವಿನ ಮಂತ್ರ ಬಾಯಿಲೆ ನೀನು ನುಡಿಯ ನುಡಿಯ ನುಡಿ, ಮುಮ್ಮೆಟ್ಟ ಗುಡ್ಡ ಕನ್ನಡಿ ಮಾತ್ಮರ ಪಾದ ಹಿಡಿ, ಮುಮ್ಮೆಟ್ಟ ಗುಡ್ಡ ಕನ್ನಡಿ ಮಾತ್ಮರ ಪಾದ ಹಿಡಿ. ಗುರುವಿನ ಪಾದ ನೀನು ಗಜ್ಜಿ ಹಿಡಿಯ ಹಿಡಿಯ ಹಿಡಿ, ಕಾಯಿಕ ಪರವಡಿ ಮುಮ್ಮೆಟ್ಟ ಗುಡ್ಡ ಕನ್ನಡಿ, ಕಾಯಿಕ ಪರವಡಿ ಮುಮ್ಮೆಟ್ಟ ಗುಡ್ಡ ಕನ್ನಡಿ. ಯೋಗಿಯ ಮಗೆ ಭಕ್ತಿಯ ಮಾಡಿ ಕಂದನ ಪಾಡಿ, ಪಡೆದು ದೊಡ್ಡವ ಆಗ್ಯಾನ ಗುರುವೇ ಪಾದ ನಾವು ಕೀಡಿ. ಗುರುವೇ ಮಾಮಂತ್ರ ಬಾಯಿಲೆ ನೀನು ನುಡಿಯ ನುಡಿಯ ನುಡಿ, ಮುಮ್ಮೆಟ್ಟ ಗುಡ್ಡ ಕನ್ನಡಿ ಮನ್ಮರ ಪಾದ, ಮುಮ್ಮೆಟ್ಟ ಗುಡ್ಡ ಕನ್ನಡಿ ಮನ್ಮರ ಪಾದ ಗಿಡಿ, ಮನ್ಮರ ಪಾದ ಗಿಡಿ, ಗುರುವೇ ಮನ್ಮರ ಪಾದ ಗಿಡಿ.
ತಂದೆ, ನಿಮಗೆ ವಚನ ಕೊಟ್ಟ ಪ್ರಕಾರ ಮಾಧುಲಿಂಗನನ್ನು ನಿಮ್ಮ ಮಠಕ್ಕೆ ಒಪ್ಪಿಸಲು ಬಂದಿದ್ದೇವೆ ದೇವಾ, ತೆಗೆದುಕೊಳ್ಳಿ.
ಆಗಲಿ ಭಕ್ತರೇ, ಬಾ ಮಗು.
ಆಗಲಿ ತಂದೆ.
ತಂದೆ ಅಮೋಘ ಸಿದ್ದೇಶ್ವರ, ನಿಮ್ಮ ಮಹಿಮೆಯು ಸಣ್ಣದಲ್ಲ. ನಿಮ್ಮ ಆಟವನ್ನು ಬಲ್ಲವರು ಈ ಜಗದಲ್ಲಿ ಯಾರೂ ಇಲ್ಲ. ಹಿಂದೆ ನಮ್ಮನ್ನು ಹಲವಾರು ಕಾರಣಗಳಿಂದ ಕಾಡುತ್ತಿತ್ತು. ಈಗ ನಿಮ್ಮ ಪಾದಧೂಳಿಯಿಂದ ನಮ್ಮ ಜನ್ಮ ಪಾವನವಾಯಿತು ತಂದೆ. ಅದಕ್ಕಾಗಿ ನಮ್ಮ ಮಗನನ್ನು ನಿಮ್ಮ ಮಠಕ್ಕೆ ಒಪ್ಪಿಸಿದ್ದೇವೆ. ನಮಗೆ ಹೋಗಲಿಕ್ಕೆ ಅನುಮತಿ ಕೊಡಿರಿ ತಂದೆ.
ಓಂ ತಥಾಸ್ತು, ಹೋಗಿ ಬನ್ನಿರಿ.
ಸ್ವಲ್ಪ ಎಲ್ಲಿಯಾದ್ರೂ ಲೈಟ್ದವರು ಮ್ಯಾಲಿಂದ ಹಚ್ಚಿರಿ, ಬಂದ್ ಮಾಡಿದ್ರು ಲೈಟ್ ಅದಕ್ಕೆ ಮುಂದಿಂದು.
ಚಾಲು ಮಾಡಿ.
ಏ ಕಣ್ಣ ಕುಗ್ತಾವ ನಿಮ್ದೇನು? ದಯವಿಟ್ಟು ಒಂದ್ ಸ್ವಲ್ಪ ಉದ್ಕಡೆ ಹಚ್ಕೊಂಬರ್ರಿ. ಹಚ್ಚಿರ ಕಮಿಟಿ ಅವ್ರು ಇಲ್ಲದ್ರಿ, ಎಲ್ಲೇ ಹಾಗೆ ಬಿಟ್ರಲ್ಲ ಕಮಿಟಿ ಅವ್ರು ಯಾರೇ ಬರ್ರಿ ಇಲ್ಲಿ, ಬರ್ರಿ ಬರ್ರಿ ಹೊರ ಬರ್ರಿ. ದಯವಿಟ್ಟು ಎಲ್ಲರೂ ಇಷ್ಟೊತ್ತಿನೊಳಗೆ ಏನೋ ನಮ್ಮಲ್ಲಿ ತಪ್ಪು ತಡಿಗಳಾಗಬಹುದು, ತಪ್ಪನ್ನು ಬದಿಗಿಟ್ಟು ಸತ್ಯ ಅಂತಕ್ಕಂಥ ಸ್ವೀಕಾರ ಮಾಡಿರಿ. ಎಷ್ಟೇ ಇರಲಿ, ಮಾಳ ಮ್ಯಾಳ ಚಿಕ್ಕದಿದ್ರು ಚೊಕ್ಕ ಮ್ಯಾಳ. ಅದಕ್ಕೆ ದಯವಿಟ್ಟು ಇಷ್ಟೊತ್ತಿನಕ ಏನೋ ಒಂದು ಗುರುನಾಮ ಸ್ಮರಣೆ ನಿಮಗೆ ಕಿವಿಯಲ್ಲಿ ಬಿದ್ದದ. ಎಲ್ಲರೂ ಎದ್ದು ನಿಂತಕ್ಕಿರಿಂದ ಮಂಗಳಾರತಿ ಮಾಡಿಕ್ರಿಂದ ತುಮಚ ಗರ್ಲ ತುಮಿ ಆಮ್ಚ ಗರ್ಲ ಆಮಿ. ದಯವಿಟ್ಟು ಎದ್ದು ನಿಂದ್ರಿ ಎಲ್ಲಾರು, ಎದ್ದು ನಿಂದ್ರಿ ಎಲ್ಲಾರು. ಬಾಬಾ ಏ ಕೈ ಕಡ್ದ ಬಾಬಾ ಎದ್ದು ನಿಂದ್ರು. ಊಟ. ಜಯ ಜಯ ಶ್ರೀಮಾದ ಗೊಂಡ ಜಯ ಜಯ ಶ್ರೀಮಾದ ಗೊಂಡ
ಜಯ ಜಯ ಶ್ರೀ ಮಾದ
ಕರ್ಪೂರಾರುತಿ ಬೆಳಗುವೆ ಕರಣಿಸೋ ಪುಂಡ. ಜಯ ಜಯ ಶ್ರೀಮಾದ ಗೊಂಡ
ಕರ್ಪೂರಾರುತಿ ಬೆಳಗು ಕರುಣಿಸೋ ಪುಂಡ. ಜಯ ಜಯ ಶ್ರೀ ಮಾದ ಕೊಂಡ.
ನಾನೂರ ದರವಾರ ಕಂದ
ನಾನೋರ ಧರ್ಮರ ಕಂದ.
ಜಯ ಜಯ ಶ್ರೀಮಾದ
ಕರುಣಿಸೋ ಪುಂಡ. ಜಯ ಜಯ ಶ್ರೀ ಮಾದ ಗೊಂಡ.
ಹಿಡದಾನು ಆ ಸಂಗಿಯ ತುಂಡ
ಹಿಡದಾನೋ ಸಂಗಿಯ ದೊಂಡ.
ದಾನ ಕಾಯಿಯ ಹುಡುಗುರದು ಅದರ್ಯಾನೋ ದುಂಡ. ಜಯ ಜಯ ಶ್ರೀಮದ್ ಅಗೊಂಡ
ಕರ್ಪೂರ ಆರೋತಿ ಬೆಳಗುವೆ ಕರುಣಿಸೋ ಪುಂಡ, ಜಯ ಜಯ ಶ್ರೀ ಮಾದಗೊಂಡ.
ಆಟ ಆಡುವ ಗುರಿ ಚಂಡ,
ಆಟಾಡೋಣಂದೋಲ ಗೋರಿ ಚಂಡ.
ಹರಲಾರಿ ಹೊಡೆದಾನೋ ಅವ ಎಂತ ಗಂಡ, ಜಯ ಜಯ ಶ್ರೀ ಮಾದಗೊಂಡ.
ಕರ್ಪೂರಾರತಿ ಬೆಳಗುವೆ ಕರುಣಿಸೋ ಪುಂಡ, ಜಯ ಜಯ ಶ್ರೀ ಮಾದಗೊಂಡ.
ಏಳನೂರ ಕೈದಾನೋ ಕಿಲ್ಲಾರ ಹಿಂಡ,
ಎಲ್ಲರ ಕೈದಾನೋ ಕೇಳಾರೆ ಹಿಂಡ.
ಜಾಗ ತಿರಗಾಡಿ ಮದಗೊಂಡ ಅನಸಾನೋ ಪುಂಡ, ಜಯ ಜಯ ಶ್ರೀ ಮದಗೊಂಡ.
ಕರ್ಪೂರಾರತಿ ಬೆಳಗುವೆ ಕರುಣಿಸೋ ಪುಂಡ, ಜಯ ಜಯ ಶ್ರೀ ಮಾದಗೊಂಡ.
ಬ್ಯಾಡರದು ಹೊಡೆದಾನೋ ರುಂಡ,
ನರ ಬ್ಯಾಡರದು ಹೊಡೆದಾನೋ ಚೊಂಡ.
ಜೀವಗಳು ಪಡೆದಾನೋ ಅವ ಎಂತ ಪುಂಡ, ಜಯ ಜಯ ಶ್ರೀ ಮದಗೊಂಡ.
ಕರ್ಪೂರಾರತಿ ಬೆಳಗುವೆ ಕರುಣಿಸೋ ಪುಂಡ, ಜಯ ಜಯ ಶ್ರೀ ಮಾದಗೊಂಡ.
ನಿಂಗೊಂಡನ ಕವಿ ಬಾಳ ತುಂಡ,
ಕಂದಾಣಿ ಕೊನನ ಕವಿ ಬಾಳ ದೊಂಡ.
ತಿರಗಾಡಿ ಬಂದೇವೋ ಹಸಗೊಂಡು ಚೆಂಡ, ಜಯ ಜಯ ಶ್ರೀ ಮದಗೊಂಡ.
ಕರ್ಪೂರಾರತಿ ಬೆಳಗುವೆ ಕರುಣಿಸೋ ಪುಂಡ, ಜಯ ಜಯ ಶ್ರೀ ಮಾದಗೊಂಡ.
ಕರ್ಪೂರಾರುತಿ ಬೆಳಗುವೆ ಕರುಣಿಸೋ ಪುಂಡ, ಜಯ ಜಯ ಶ್ರೀ ಮದಗೊಂಡ.
ಪಾರ್ವತಿ ಶಿವ ಹರ ಹರ ಮಹಾದೇವ್. ಗುರು ಸೋಮಲಿಂಗ ಮಹಾರಾಜ್ ಕಿ, ಅಮೋಘ ಮಹಾರಾಜ್ ಕಿ, ಅವಧೂತ ಸಿದ್ಧ ಮಹಾರಾಜ್ ಕಿ, ಮಹಾರಾಜ್ ಕಿ, ಸೋಮಲಿಂಗ ಮಹಾರಾಜ್ ಕಿ, ಕನ್ನಮುಖ ಮಹಾರಾಜ್ ಕಿ. ಶ್ರೀ ಅಮೋಘ ಸಿದ್ದೇಶ್ವರ ನಾಟ್ಯ ಸಂಘಕ್ಕೆ, ಶ್ರೀ ಅಮೋಘ ಸಿದ್ದೇಶ್ವರ ನಾಟ್ಯ ಸಂಘಕ್ಕೆ, ಪರಮಾನಂದ ನಾಟ್ಯ ಸಂಘಕ್ಕೆ ಜಯ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಜಯವಾಗಲಿ. ಜಯವಾಗಲಿ.